Narasimha Purana Sara ಮಂತ್ರತೀರ್ಥ ಮಹಿಮಾ ನಿರೂಪಣೆ 63ನೇ ಅಧ್ಯಾಯ. ಅಷ್ಟಾಕ್ಷರ ಮಂತ್ರ ಮಹಿಮೆ. ಈ ಅಧ್ಯಾಯದಲ್ಲಿ ಮಾರ್ಕಂಡೇಯ ಋಷಿಗಳು ಸಹಸ್ರಾನೇಕ ರಾಜನಿಗೆ ಸರ್ವರಿಂದಲೂ ಸುಲಭವಾಗಿ ಆಚರಿಸಲು ಸಾಧ್ಯವಾದ ಪೂಜಾ ವಿಧಿಯನ್ನು ತಿಳಿಸುತ್ತಾರೆ. ಮಾನವರು ದೇವೇಶನಾದ ಶ್ರೀಹರಿಯನ್ನು ಓಂ ನಮೋ ನಾರಾಯಣಾಯ ಎಂಬ ಅಷ್ಟಾಕ್ಷರ ಮಂತ್ರದಿಂದ ಗಂಧ ಪುಷ್ಪಗಳಿಂದ ನಿತ್ಯದಲ್ಲಿಯೂ ಪೂಜಿಸಬೇಕು. ಈ ಅಷ್ಟಾಕ್ಷರ ಮಂತ್ರವು ಸಕಲ ಪಾಪನಾಶಕವೂ ಶ್ರೇಷ್ಠವೂ ಸರ್ವಯಜ್ಞ ಫಲದಾಯಕವೂ ಸರ್ವಶಾಂತಿಯನ್ನೀಯುವುದು ಶುಭಕರವೂ ಆಗಿದೆ. ಶ್ರೀಮನ್ನಾರಾಯಣನಿಗೆ ಗಂಧ ಪುಷ್ಪ ಇತ್ಯಾದಿ ಸಕಲ ಪದಾರ್ಥಗಳನ್ನು ಈ ಮಂತ್ರದಿಂದಲೇ ಪೂಜಿಸಬೇಕು. ಈ ಮಂತ್ರದಿಂದ ಅರ್ಚಿಸಿದಾಗ ಶ್ರೀ ಮಹಾವಿಷ್ಣುವು ತಕ್ಷಣವೇ ಪ್ರಸನ್ನನಾಗುತ್ತಾನೆ. ಆ ಪರಮಾತ್ಮನ ಪೂಜೆಗೆ ಬಹುವಿಧವಾದ ಮಂತ್ರಗಳಿಂದೇನು, ವ್ರತಗಳಿಂದೇನು? ಅಂದರೆ ಪರಮಾತ್ಮನ ಪೂಜೆಗೆ ಅಷ್ಟೊಂದು ಮಂತ್ರ ಹಾಗೂ ವ್ರತಗಳಿಗಿಂತ ಕೇವಲ ಓಂ ನಮೋ ನಾರಾಯಣಾಯ ಎಂಬ ಅಷ್ಟಾಕ್ಷರ ಮಂತ್ರವೇ ಭಕ್ತಿಯಿಂದ ಆಚರಿಸಲ್ಪಟ್ಟಾಗ ಸಕಲ ಪುರುಷಾರ್ಥಗಳು ಸಾಧಕವಾಗುವುವು. ಶುಚಿರ್ಭೂತನೂ ಶಾಂತಚಿತ್ತನೂ ಆದ ಭಕ್ತನು ಈ ಅಷ್ಟಾಕ್ಷರ ಮಂತ್ರವನ್ನು ಜಪಿಸಿದರೆ ಅವನು ಎಲ್ಲ ಪಾಪಗಳಿಂದಲೂ ಮುಕ್ತನಾಗಿ ಶ್ರೀ ಮಹಾವಿಷ್ಣುವಿನ ಸಾಯುಜ್ಯವನ್ನು ಹೊಂದುವನು. ದೃಢ ಮನಸ್ಕನಾಗಿ ಮಾಡುವ ಮಹಾವಿಷ್ಣುವಿನ ಪೂಜೆಯು ಸರ್ವ ತೀರ್ಥಗಳಲ್ಲಿ ಸ್ನಾನ ಮಾಡಿದ ಫಲವನ್ನು, ಸರ್ವ ಯಜ್ಞಗಳ ಫಲವನ್ನು ಉಂಟು ಮಾಡುವುದು. ಆದ್ದರಿಂದ ಶ್ರೀ ವಿಷ್ಣುವಿನ ಪ್ರತಿಮೆಯನ್ನು ಪೂಜೆ ಮಾಡಿ ಅದನ್ನು ಸತ್ಪಾತ್ರರಾದ ಬ್ರಾಹ್ಮಣರಿಗೆ ವಿಧಿವಿಧಾನಗಳಿಂದ ದಾನ ಮಾಡಬೇಕು. ಈ ರೀತಿ ಪೂಜಿಸುವ ಭಕ್ತನು ಶ್ರೀ ನರಸಿಂಹನ ಕೃಪಾಕಟಾಕ್ಷದಿಂದ ಮೋಕ್ಷಾರ್ಥಿಗಳು ಆಕಾಂಕ್ಷಿಸುವ ವೈಷ್ಣವ ತೇಜಸ್ಸನ್ನು ಹೊಂದುತ್ತಾನೆ. ಈ ಮುಂದೆ ಮುನಿಗಳು ರಾಜನಿಗೆ ಈ ಅಷ್ಟಾಕ್ಷರ ಮಂತ್ರದ ಮಹಿಮೆಯಿಂದ ದೇವೇಂದ್ರನು ತೃಣಬಿಂದುವಿನಿಂದ ಪಡೆದ ಶಾಪದಿಂದ ಹೇಗೆ ಮುಕ್ತನಾದನು ಎಂಬುದನ್ನು ನಿರೂಪಿಸುತ್ತಾರೆ. ಈ ಕಥೆಯನ್ನು ಕೇಳುವವರಿಗೂ ಹೇಳಿದವರಿಗೂ ಶ್ರೀ ಮಹಾವಿಷ್ಣುವಿನಲ್ಲಿ ಹೆಚ್ಚಿನ ಭಕ್ತಿಯನ್ನು ಉಂಟುಮಾಡುವುದು. ಪೂರ್ವದಲ್ಲಿ ಸ್ವರ್ಗಾಧಿಪತಿಯಾದ ದೇವೇಂದ್ರನಿಗೆ ಎಲ್ಲ ವಿಷಯದಲ್ಲಿಯೂ ವೈರಾಗ್ಯ ಮೂಡಿತು. ಮೋಕ್ಷಾಪೇಕ್ಷೆಯುಳ್ಳವನಾಗಿ ಅವನು ಪರಮೇಶ್ವರನ ಪೂಜೆಗೆಂದು ಕೈಲಾಸ ಪರ್ವತಕ್ಕೆ ಹೋದನು. ಅವನು ಮಾನಸ ಸರೋವರಕ್ಕೆ ಬಂದಾಗ ಪಾರ್ವತೀ ದೇವಿಯನ್ನು ಪೂಜಿಸುತ್ತಿದ್ದ ತ್ರಿಲೋಕ ಸುಂದರಿಯಾದ ಕುಬೇರನ ಮಡದಿಯನ್ನು ನೋಡಿದನು. ಆಗ ಇಂದ್ರನು ಆಕೆಯ ಅನುಪಮ ಅದ್ಭುತ ಮನಮೋಹಕ ಸೌಂದರ್ಯಕ್ಕೆ ಮಾರುಹೋದನು. ಕುಬೇರನ ಪತ್ನಿಯಲ್ಲಿ ಮೋಹಗೊಂಡ ಮನಸ್ಸುಳ್ಳ ದೇವೇಂದ್ರನು ತನ್ನ ವೈರಾಗ್ಯ ಭಾವನೆಗಳನ್ನೆಲ್ಲ ತ್ಯಜಿಸಿ ಮನ್ಮಥನನ್ನು ಸ್ಮರಿಸಿದನು. ತಕ್ಷಣ ಬಂದ ಕಾಮನು ತನ್ನನ್ನು ಕರೆದ ಕಾರಣವನ್ನು ಕೇಳಿದನು. ಇಂದ್ರನು ತನ್ನ ಮನೋಬಯಕೆಯನ್ನು ತಿಳಿಸಿ ಹೇಗಾದರೂ ಮಾಡಿ ಆಕೆಯನ್ನು ತನ್ನ ವಶವರ್ತಿಯಾಗುವಂತೆ ಮಾಡಬೇಕೆಂದು ತಿಳಿಸಿದನು. ತನ್ನ ಚಕ್ಷುಚಾಪದಲ್ಲಿ ಪುಷ್ಪ ಬಾಣದಿಂದ ಆಕೆಯು ಸಂಪೂರ್ಣವಾಗಿ ಇಂದ್ರನಲ್ಲಿ ಸಂಮೋಹನಗೊಳಿಸಲ್ಪಟ್ಟಳು.
ಇಂದ್ರನನ್ನು ಕಂಡು ರೋಮಾಂಚಿತಳಾಗಿ ಅವನು ಕರೆದ ಕೂಡಲೇ ಅವನ ವಿಮಾನವನ್ನು ಹತ್ತಿ ಇಂದ್ರನನ್ನು ಬಾಚಿ ಆಲಂಗಿಸಿಕೊಂಡಳು. ಇಂದ್ರನು ಆಕೆಯ ಸಹಿತ ಮಂದರ ಪರ್ವತಕ್ಕೆ ಹೋದನು. ಅಲ್ಲಿ ಅವಳೊಡನೆ ವಿಹರಿಸತೊಡಗಿದನು. ಕುಬೇರನ ಮಡದಿಯಾದ ಚಿತ್ರಸೇನೆಯ ಸಖಿಯರು ತಮ್ಮ ದೇವಿಯನ್ನು ಯಾರೋ ವಿಮಾನದಲ್ಲಿ ಕದ್ದೊಯ್ದರು ಎಂದು ಬಂದು ತಿಳಿಸಿದರು. ಕುಬೇರನು ತನ್ನ ಮಂತ್ರಿಯಾದ ಕಂಠಕುಬ್ಜನಿಗೆ ವಿಷಯ ತಿಳಿಸಿದಾಗ ಅವನು ಕುಬೇರನ ಸಹೋದರ ವಿಭೀಷಣನ ನೆರವು ಕೋರುವಂತೆ ಹೇಳಿದನು. ಅದರಂತೆ ಕುಬೇರನು ಬಂದು ಸೋದರನ ಸಹಾಯ ಕೇಳಿದಾಗ ವಿಭೀಷಣನು ತನ್ನ ಸೋದರಿ ಮಾಯಾವಿದ್ಯಾ ಪ್ರವೀಣಳಾದ ನಾಡಿ ಜಂಘೆಗೆ ಹೇಗಾದರೂ ಮಾಡಿ ಚಿತ್ರಸೇನೆಯನ್ನು ಕರೆತರುವಂತೆ ಹೇಳಿದನು. ಆಗ ನಾಡಿ ಜಂಘೆಯು ತನ್ನ ಮಾಯಾಶಕ್ತಿಯಿಂದ ಅತಿ ಸುಂದರ ದೇಹ ಧರಿಸಿ ಅಮರಾವತಿಗೆ ಹೋದಳು. ಅವಳನ್ನು ನೋಡಿದ ಇಂದ್ರನು ಆಕೆಯನ್ನು ತನ್ನ ವಶಪಡಿಸಿಕೊಡುವಂತೆ ಅಶ್ವಿನಿ ದೇವತೆಗಳಿಗೆ ಹೇಳಿದನು. ಅವರು ಆಕೆಯ ಬಳಿ ಬಂದು ತಿಳಿಸಲು ಅವಳು ಇಂದ್ರನೇ ತನ್ನ ಸಮೀಪಕ್ಕೆ ಬಂದು ಒಂದು ಮಾತು ಕೇಳಿದರೆ ಅವನನ್ನು ಸೇರುವುದಾಗಿ ಹೇಳಿದಳು. ಅದರಂತೆ ಇಂದ್ರನು ಬರಲು ಆಕೆಯು ತನಗೆ ಅವನು ಪರಿಗ್ರಹಿಸಿರುವ ಸ್ತ್ರೀಯರ ಸಮೂಹವನ್ನು ತೋರಿಸಬೇಕೆಂದು, ತನ್ನ ಸಮಾನರಾದ ಸುಂದರಿಯರು ಯಾರಿರುವರೆಂಬುದನ್ನು ತಾನು ನೋಡಬೇಕೆಂದು, ಇದಕ್ಕೊಪ್ಪಿದರೆ ತಾನು ಅವನಿಗೆ ಒಲಿಯುವುದಾಗಿ ತಿಳಿಸಿದಳು. ಅದರಂತೆ ಇಂದ್ರನು ತನ್ನ ರಾಣಿ ವಾಸದ ಸ್ತ್ರೀಯರನ್ನೆಲ್ಲ ತೋರಿಸಿ ಕೊನೆಯಲ್ಲಿ ಆಕೆಯನ್ನು ಕೂರಿಸಿಕೊಂಡು ಮಂದರ ಪರ್ವತಕ್ಕೆ ಬರುವಾಗ ತಾನು ತೋರಿಸುವ ಇನ್ನೊಬ್ಬಳನ್ನು ಯಾರಿಗೂ ಹೇಳಬಾರದೆಂದು ತಿಳಿಸಿದನು. ಮಾರ್ಗ ಮಧ್ಯದಲ್ಲಿ ನಾರದ ಮುನಿಗಳನ್ನು ಕಂಡು ನಾಚಿಕೆಗೊಂಡರೂ ಅವರಿಗೆ ನಮಸ್ಕರಿಸಿದನು. ನಾಡಿ ಜಂಘೆಯನ್ನು ಕಂಡು ನಾರದರು ಆಕೆಯ ಸೋದರ ವಿಭೀಷಣನ ಕುಶಲವಾರ್ತೆಯನ್ನು ಕೇಳಿದರು. ಈಕೆಯಿಂದ ಮೋಸ ಹೋದ ಇಂದ್ರನು ಆಕೆಯನ್ನು ಕೊಲ್ಲಬೇಕೆನಿಸಿದರೂ ಮಂದರಾಚಲಕ್ಕೆ ಬಂದನು. ಅಲ್ಲಿ ತೃಣಬಿಂದುವೆಂಬ ಮುನಿಯ ಆಶ್ರಮದಲ್ಲಿ ವಿಶ್ರಮಿಸಿಕೊಂಡು ಆ ನಿಶಾಚರಿಯಾದ ನಾಡಿ ಜಂಘೆಯು ತನ್ನನ್ನು ಕೊಲ್ಲಲು ಉದ್ಯುಕ್ತನಾದ ಇಂದ್ರನನ್ನು ನೋಡಿ ಜೋರಾಗಿ ಕೂಗಿಕೊಂಡಳು. ತೃಣಬಿಂದುವು ಎಷ್ಟು ಹೇಳಿದರೂ ಇಂದ್ರನು ಆಕೆಯನ್ನು ಕೊಂದನು. ಇದರಿಂದ ಕೋಪಗೊಂಡ ಮುನಿಯು ಇಂದ್ರನಿಗೆ ಸ್ತ್ರೀಯಾಗುವಂತೆ ಶಪಿಸಿದನು. ಇಂದ್ರನು ಸ್ತ್ರೀತ್ವವನ್ನು ಹೊಂದಿ ಸ್ವರ್ಗಕ್ಕೆ ಬಂದನು. ಅಲ್ಲಿ ದೇವತೆಗಳೆಲ್ಲರೂ ಹೆಣ್ಣಾದ ಇಂದ್ರನನ್ನು ಕಂಡು ದುಃಖಿತರಾದರು. ನಂತರ ಇಂದ್ರನಾದಿಯಾಗಿ ಸಕಲ ದೇವತೆಗಳು ಬ್ರಹ್ಮನ ಬಳಿ ಬಂದರು. ಎಲ್ಲರೂ ಮುನಿಯಿಂದ ಇಂದ್ರನಿಗೊದಗಿರುವ ಶಾಪವನ್ನು ವಿವರಿಸಿದರು. ಆಗ ಬ್ರಹ್ಮನು ಚಿತ್ರಸೇನೆಯನ್ನು ಕುಬೇರನಿಗೆ ಒಪ್ಪಿಸುವಂತೆ ಹೇಳಿದನು. ಅದರಂತೆ ಇಂದ್ರನು ಚಿತ್ರಸೇನೆಯನ್ನು ಕುಬೇರನಿಗೆ ಒಪ್ಪಿಸಿದನು. ಇನ್ನು ಇಂದ್ರನು ಶಾಪ ವಿಮೋಚನೆಗಾಗಿ ಅಷ್ಟಾಕ್ಷರ ಮಂತ್ರದಿಂದ ಶ್ರೀ ಮಹಾವಿಷ್ಣುವಿನ ಪೂಜೆಯನ್ನು ಹಾಗೂ 2 ಲಕ್ಷ ಜಪವನ್ನು ಮಾಡಿದರೆ ಇಂದ್ರನ ಶಾಪ ವಿಮೋಚನೆಯಾಗುವುದೆಂದು ಬ್ರಹ್ಮನು ಆದೇಶಿಸಿದನು. ಅದರಂತೆ ಇಂದ್ರನು ಅಷ್ಟಾಕ್ಷರ ಮಂತ್ರದ ಜಪದಿಂದ ತನ್ನ ಶಾಪದಿಂದ ಮುಕ್ತನಾದನು. ಈ ಪ್ರಕಾರವಾಗಿ ಮಾರ್ಕಂಡೇಯ ಮುನಿಗಳ ಉಪದೇಶದಿಂದ ಸಹಸ್ರಾನೀಕನು ಶ್ರೀಹರಿಯನ್ನು ಅರ್ಚಿಸಿ ಮೋಕ್ಷ ಪಡೆದನು.
ಈ ಜಗತ್ತಿನಲ್ಲಿ ಮಾನವರು ಸಹ ಶ್ರೀಹರಿಯನ್ನು ಪೂಜಿಸಿ ಈ ಮಂತ್ರವನ್ನು ಶ್ರದ್ಧಾಭಕ್ತಿಗಳಿಂದ ಜಪಿಸಿದರೆ ತಮ್ಮ ಸಕಲ ಪಾಪಗಳನ್ನು ಕಳೆದುಕೊಂಡು ಸದ್ಗತಿ ಹೊಂದುವರು ಎಂದು ಮಾರ್ಕಂಡೇಯ ಮುನಿಗಳು ಸಹಸ್ರಾನೀಕ ರಾಜನಿಗೆ ನಿರೂಪಿಸಿದುದನ್ನು ಸೂತ ಮಹಾಮುನಿಗಳು ಭರದ್ವಾಜರಿಗೆ ತಿಳಿಸಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ಅಷ್ಟಾಕ್ಷರ ಮಂತ್ರ ಮಹಿಮೆ ಎಂಬ 63ನೆಯ ಅಧ್ಯಾಯವು ಸಮಾಪ್ತಿಯಾಯಿತು. ಮಂತ್ರತೀರ್ಥ ಮಹಿಮಾದಿ ವರ್ಣನೆ 64ನೆಯ ಅಧ್ಯಾಯ. ಪುಂಡರೀಕ ನಾರದ ಸಂವಾದದಲ್ಲಿ ಮೋಕ್ಷ ಸಾಧನೆ. ಒಮ್ಮೆ ಭಾರದ್ವಾಜ ಮುನಿಗಳು ಸೂತ ಮಹಾಮುನಿಗಳನ್ನು ಕುರಿತು ಆಚರಿಸಲು ಯೋಗ್ಯವಾದ ಪುರುಷಾರ್ಥ ಸಾಧಕವಾದ ಉತ್ತಮವಾದ ಕರ್ಮ ಸಾಧನವನ್ನು ದಯಮಾಡಿ ತನಗೆ ತಿಳಿಸಬೇಕೆಂದು ಪ್ರಶ್ನಿಸಲು ಸೂತ ಮುನಿಗಳು ಅವರಿಗೆ ಅತ್ಯಂತ ಪುರಾತನವಾದ ನಾರದ ಹಾಗೂ ಪುಂಡರೀಕನೆಂಬ ಬ್ರಾಹ್ಮಣನ ಸಂವಾದವನ್ನು ನಿರೂಪಿಸುತ್ತಾರೆ. ಹಿಂದೆ ಶಾಸ್ತ್ರಜ್ಞಾನ ಸಂಪನ್ನನಾದ ಹಾಗೂ ಮಹಾವಿವೇಕಿಯಾದ ಪುಂಡರೀಕನೆಂಬ ಬ್ರಾಹ್ಮಣನಿದ್ದನು. ಅವನು ಬ್ರಹ್ಮಚಾರಿಯಾಗಿದ್ದು ಜಿತೇಂದ್ರಿಯನೂ ಮತ್ತು ಜಿತಕ್ರೋಧಿಯಾಗಿದ್ದನು. ನಿಷ್ಠೆಯಿಂದ ಸಂಧ್ಯೋಪಾಸನೆಯನ್ನು ತಪ್ಪದೆ ಮಾಡುತ್ತಿದ್ದನು. ಇವನು ವೇದ ವೇದಾಂಗ ನಿಪುಣನು, ಶಾಸ್ತ್ರ ಪುರಾಣಾದಿಗಳಲ್ಲಿ ಪಾಂಡಿತ್ಯವನ್ನು ಗಳಿಸಿದ್ದನು. ಅರಳಿ ಮರದ ಸಮಿತ್ತುಗಳಿಂದ ಯಜ್ಞೇಶ್ವರನನ್ನು ಹಾಗೂ ಸೂರ್ಯದೇವನನ್ನು ಪೂಜಿಸುತ್ತಿದ್ದನು. ಯಜ್ಞಪತಿಯಾದ ಶ್ರೀ ಮಹಾವಿಷ್ಣುವನ್ನು ಶಾಸ್ತ್ರೋಕ್ತ ವಿಧಾನಗಳಿಂದ ಧ್ಯಾನ ಮಾಡಿ ತಪಸ್ಸು ಮತ್ತು ವೇದಾಧ್ಯಯನಗಳ ಸ್ವಾಧ್ಯಾಯ ನಿರತನಾಗಿರುತ್ತಿದ್ದನು. ಗುರುಗಳು ಹಾಗೂ ತಂದೆ ತಾಯಿಗಳ ಸೇವೆಯನ್ನು ಮಾಡುತ್ತಾ ಭಿಕ್ಷಾಹಾರಿಯಾಗಿ ಜೀವಿಸುತ್ತಿದ್ದನು. ಬ್ರಹ್ಮವಿದ್ಯೆಯ ಜೊತೆಗೆ ಪ್ರಾಣಾಯಾಮ ಪರಾಯಣನೂ ಆಗಿದ್ದನು. ಅವನಿಗೆ ಸಂಸಾರದಲ್ಲಿ ಅತ್ಯಂತ ವೈರಾಗ್ಯ ಬಂದು ತಂದೆ ತಾಯಿ ಸಹೋದರರು ಎಲ್ಲರನ್ನೂ ತ್ಯಜಿಸಿ ಗೆಡ್ಡೆ ಗೆಣಸು ಹಣ್ಣುಗಳನ್ನು ಸೇವಿಸುತ್ತಾ ಪುರಾಣಗಳಲ್ಲಿ ತಿಳಿಸಿರುವ ಮಾರ್ಗದಂತೆ ಎಲ್ಲ ಪುಣ್ಯನದಿ ತೀರ್ಥಗಳನ್ನು ನಿಯಮಪೂರ್ವಕವಾಗಿ ಸಂಚರಿಸಿದನು. ಒಮ್ಮೆ ಪುಣ್ಯಶಾಲಿಯಾದ ಪುಂಡರೀಕನು ಶಾಲಿಗ್ರಾಮ ಕ್ಷೇತ್ರಕ್ಕೆ ಬಂದನು. ಪುರಾಣ ಪ್ರಸಿದ್ಧವಾದ ಚಕ್ರ ನದಿಯ ಬಳಿಯಿರುವ ಮುನಿಗಳ ಆಶ್ರಮಕ್ಕೆ ಬಂದನು. ಆ ಆಶ್ರಮವು ಮನೋಹರವೂ ಪ್ರಶಾಂತವೂ ಆಗಿದ್ದು ಪುಣ್ಯಶಾಲಿಗಳಾದ ಋಷಿ ಮುನಿಗಳಿದ್ದರು. ಚಕ್ರ ನದಿಯಲ್ಲಿ ಸ್ನಾನ ಮಾಡಿದಾಗ ಪುಂಡರೀಕನ ಮನಸ್ಸು ಆ ಕ್ಷೇತ್ರ ಮಹಿಮೆಯಿಂದಲೂ ತೀರ್ಥ ಸ್ನಾನದಿಂದಲೂ ನಿರ್ಮಲವಾಯಿತು. ನಂತರ ಪುಂಡರೀಕನು ಧ್ಯಾನ ಯೋಗಾಸಕ್ತನಾಗಿ ಅಲ್ಲಿಯೇ ತಪಸ್ಸಿದ್ಧಿಯನ್ನು ಬಯಸಿ ಸರ್ವಲೋಕಗಳಿಗೂ ಒಡೆಯನಾದ ಶ್ರೀಹರಿಯನ್ನು ಶಾಸ್ತ್ರೋಕ್ತವಾಗಿ ಪೂಜಿಸಿ ಜಿತೇಂದ್ರಿಯನಾಗಿ ಏಕಾಂಗಿಯಾಗಿ ವಾಸ ಮಾಡತೊಡಗಿದನು. ಪುರುಷಾರ್ಥ ಸಾಧಕನಾಗಿ ಪುಂಡರೀಕನು ಶಾಕಮೂಲ ಫಲಹಾರ ಮಾಡುತ್ತಾ ಅಹಿಂಸಾದಿ ಯಮ ತಪಸ್ಸು ಸ್ವಾಧ್ಯಾಯ ಹರಿಪೂಜನಾದಿ ನಿಯಮಗಳಿಂದಲೂ ಪ್ರಾಣಾಯಾಮ ಹಾಗೂ ಪ್ರತ್ಯಾಹಾರಗಳಿಂದಲೂ ಶ್ರೀಹರಿಯ ಧ್ಯಾನ ಧಾರಣಗಳಿಂದಲೂ ಶ್ರೀ ಮಹಾವಿಷ್ಣುವನ್ನು ಆರಾಧಿಸಿದನು. ಹಾಗೆಯೇ ಯೋಗಾಭ್ಯಾಸವನ್ನು ಸಹ ಅಂತರಾತ್ಮದಲ್ಲಿ ಶ್ರೀಹರಿಯನ್ನು ಧ್ಯಾನಿಸುತ್ತಾ ಅನುಷ್ಠಾನಗೊಳಿಸಿದನು. ಹೀಗೆಯೇ ಅನೇಕ ಸಂವತ್ಸರಗಳು ಕಳೆದವು. ಒಮ್ಮೆ ಅಲ್ಲಿಗೆ ಪರಬ್ರಹ್ಮ ಸ್ವರೂಪವನ್ನು ತಿಳಿದವನು ಮಹಾತೇಜಸ್ವಿಯೂ ಹಾಗೂ ಸಾಕ್ಷಾದಾದಿತ್ಯ ಸನ್ನಿಭನೂ ಆದ ನಾರದ ಮುನಿಯು ಬಂದನು. ಕೂಡಲೇ ಪುಂಡರೀಕನು ಪರಮಾನಂದದಿಂದ ಅವರನ್ನು ಅರ್ಘ್ಯವನ್ನಿತ್ತು ಸ್ವಾಗತಿಸಿದನು.
ಅಗ್ನಿಯಂತೆ ತೇಜಸ್ವಿಯೂ ಸೂರ್ಯನಂತೆ ಪ್ರಕಾಶಿಸುತ್ತಿರುವ ಇವನಾರು ಎಂದು ಆಲೋಚಿಸುತ್ತಾ ಪುಂಡರೀಕನು ಅವನ ಪರಿಚಯ ಕೇಳಿದನು. ನಾರದರು ಮಹಾಹರಿಭಕ್ತನಾದ ಅವನಿಗೆ ತನ್ನ ಪರಿಚಯ ತಿಳಿಸಿ ತಾನು ಶ್ರೀಹರಿಯ ದಾಸನೆಂದನು. ನಾರದನ ಮಾತನ್ನು ಕೇಳಿದ ಬ್ರಾಹ್ಮಣನು ಶ್ರೀಹರಿಯ ಅಂಥ ಶ್ರೇಷ್ಠ ಭಕ್ತನ ದರ್ಶನದಿಂದ ತನ್ನ ಜನ್ಮ ಸಾರ್ಥಕವಾಯಿತೆಂದು ಹೇಳಿ ತನಗೆ ಮುಂದೆ ಶ್ರೇಯಸ್ಸುಂಟಾಗಲು ತಾನೇನು ಮಾಡಬೇಕೆಂದು ಕೋರಿಕೊಂಡನು. ಆಗ ನಾರದರು ಭಯಂಕರವಾದ ಸಂಸಾರ ಬಂಧನವನ್ನು ಬಿಡಿಸುವ ದೇವಾದಿದೇವನಾದ ಶ್ರೀಮನ್ನಾರಾಯಣನನ್ನು ಧ್ಯಾನ ಮಾಡುವಂತೆಯೂ ಹಾಗೂ ಓಂ ನಮೋ ನಾರಾಯಣಾಯ ಎಂಬ ಅಷ್ಟಾಕ್ಷರ ಮಂತ್ರವನ್ನು ನಿತ್ಯವೂ ಜಪಿಸುವಂತೆಯೂ ತಿಳಿಸಿದರು. ಶ್ರೀಮನ್ನಾರಾಯಣನು ವೇದ ಪ್ರತಿಪಾದ್ಯನು, ನಿತ್ಯನೂ ಲೋಕೇಶನೂ ಆಗಿರುವನು. ಶ್ರೀಹರಿಯು ಸೃಷ್ಟಿ ಸ್ಥಿತಿ ಲಯ ಕಾರಣನು ಲೋಕಗುರುವೂ ಆದ ವಿಷ್ಣುವನ್ನು ಜಪ ತಪ ವೇದಾಧ್ಯಯನಾದಿ ಸತ್ಕಾರ್ಯಗಳನ್ನು ಮಾಡುವಂತೆ ಉಪದೇಶಿಸಿದರು. ಈ ಅಷ್ಟಾಕ್ಷರ ಮಂತ್ರವೊಂದೇ ಮುಕ್ತಿಗೆ ಸಾಧನ ಎಂದು ತಿಳಿಸಿ ನಾರದರು ಅಂತರ್ಧಾನರಾದರು. ಪುಂಡರೀಕನು ಅಷ್ಟಾಕ್ಷರ ಮಂತ್ರವನ್ನು ಜಪಿಸುತ್ತಾ ತನ್ನ ಹೃದಯ ಕಮಲದಲ್ಲಿ ವೇದ ಪ್ರತಿಪಾದ್ಯನಾದ ಗೋವಿಂದನನ್ನು ಶಾಶ್ವತವಾಗಿ ನೆಲೆ ನಿಲ್ಲಿಸಿಕೊಂಡನು. ಅವನು ಶಾಲಿಗ್ರಾಮ ಕ್ಷೇತ್ರದಲ್ಲಿ ತಪಸ್ಸು ಮಾಡುತ್ತಾ ಬಹುಕಾಲ ವಾಸಿಸಿದನು. ಹೀಗೆ ಪುಂಡರೀಕನು ತಪಸ್ಸಿನಿಂದಲೂ ಬ್ರಹ್ಮಚರ್ಯೆಯಿಂದಲೂ ಅನೇಕ ಜನ್ಮಗಳಲ್ಲುಂಟಾದ ಸಂಸ್ಕಾರಗಳಿಂದಲೂ ಶ್ರೀಮನ್ನಾರಾಯಣನ ಅನುಗ್ರಹದಿಂದ ಸಕಲ ಪಾಪಗಳನ್ನು ಭವಬಂಧನದ ಕರ್ಮಗಳನ್ನು ಕಳೆದುಕೊಂಡು ಅತ್ಯುತ್ತಮವಾದ ವೈಷ್ಣವ ಸಿದ್ಧಿಯನ್ನು ಪಡೆದನು. ಒಮ್ಮೆ ಶಂಖಚಕ್ರ ಗದಾ ಪದ್ಮಪಾಣಿಯು ಪೀತಾಂಬರಧಾರಿಯು ಕೌಸ್ತುಭಾಲಂಕೃತನೂ ಆದ ಶ್ರೀಹರಿಯು ಪುಂಡರೀಕನೆದುರಿಗೆ ಪ್ರತ್ಯಕ್ಷನಾದನು. ತಾನು ಬಹುಕಾಲದಿಂದ ಕಾಣಬೇಕೆಂದಿದ್ದ ಶ್ರೀಹರಿಯ ದರ್ಶನದಿಂದ ಅವನು ಪರಮಾನಂದ ಭರಿತನಾಗಿ ಸಾಷ್ಟಾಂಗ ಪ್ರಣಾಮ ಮಾಡಿದನು. ಶ್ರೀಮನ್ನಾರಾಯಣನು ಅತ್ಯಂತ ಪ್ರಸನ್ನನಾಗಿ ಅವನು ಏನು ಕೇಳಿದರೂ ಕೊಡುವುದಾಗಿ ತಿಳಿಸಿದನು. ಆಗ ಪುಂಡರೀಕನಿಗೆ ಭಾವಾವೇಶದಿಂದ ಏನು ಹೇಳಬೇಕೆಂದು ತಿಳಿಯದೆ ಪರಮಾತ್ಮನಿಗೆ ಅವನಿಗೆ ತೋರಿದುದನ್ನು ಅನುಗ್ರಹಿಸುವಂತೆ ಕೋರಿಕೊಂಡನು. ಆಗ ಶ್ರೀವಿಷ್ಣುವು ಅವನನ್ನು ಕರೆದುಕೊಂಡು ತನ್ನ ಲೋಕಕ್ಕೆ ಹೋದನು. ತನ್ನ ಸಾರೂಪ್ಯವನ್ನು ಅವನಿಗೆ ದಯೆಗೈದು ತನ್ನ ರೂಪವನ್ನು ಧರಿಸಿ ತನ್ನ ಸಭೆಯಲ್ಲಿರುವಂತೆ ಮಾಡಿದನು. ಅಲ್ಲಿ ದೇವತೆಗಳು ಹೂಮಳೆಗರೆಯುತ್ತಾ ವಿಶೇಷವಾಗಿ ಕೊಂಡಾಡಿದರು. ಆದ್ದರಿಂದ ಭಗವದ್ಭಕ್ತರು ಶ್ರೀ ಮಹಾವಿಷ್ಣುವಿನಲ್ಲಿ ಭಕ್ತಿಯಿಂದ ತಮ್ಮ ತನು ಮನ ಪ್ರಾಣಗಳನ್ನು ಅರ್ಪಿಸಿದರೆ ಅತ್ಯುತ್ತಮವಾದ ಪುಣ್ಯಲೋಕವನ್ನು ಹೊಂದುವರು ಎಂದು ಸೂತ ಮಹಾಮುನಿಗಳು ಭರದ್ವಾಜರಿಗೆ ತಿಳಿಸಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ಪುಂಡರೀಕ ನಾರದ ಸಂವಾದದಲ್ಲಿ ಮೋಕ್ಷ ಸಾಧನೆ ಎಂಬ 64ನೇ ಅಧ್ಯಾಯವು ಸಮಾಪ್ತಿಯಾಯಿತು.